ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನಸುಗಳು ಕೇವಲ ಮನಸ್ಸಿನ ಯಾದೃಚ್ಛಿಕ ಆಲೋಚನೆಗಳಲ್ಲ, ಬದಲಾಗಿ ನಮ್ಮ ಭವಿಷ್ಯದ ಬಗ್ಗೆ, ನಮ್ಮ ಆಸೆಗಳ ಬಗ್ಗೆ, ಭಯಗಳ ಬಗ್ಗೆ ಮತ್ತು ನಮ್ಮ ಜೀವನದಲ್ಲಿ ನಡೆಯುವ ಅಥವಾ ನಡೆಯಬಹುದಾದ ಘಟನೆಗಳ ಬಗ್ಗೆ ಕೆಲವು ಸಂಕೇತಗಳನ್ನು ನೀಡುತ್ತವೆ. ಕನಸುಗಳು ನಮ್ಮ ಸುಪ್ತಾವಸ್ಥೆಯ ಮನಸ್ಸಿನ ಅಭಿವ್ಯಕ್ತಿಗಳು ಎಂದು ಜ್ಯೋತಿಷ್ಯದಲ್ಲಿ ನಂಬಲಾಗಿದೆ. ಜ್ಯೋತಿಷ್ಯದ ಪ್ರಕಾರ ಕನಸುಗಳು ನಮಗೆ ಭವಿಷ್ಯದಲ್ಲಿ ಆಗಬಹುದಾದ ಶುಭ ಅಥವಾ ಅಶುಭ ಘಟನೆಗಳ ಬಗ್ಗೆ ಮುನ್ಸೂಚನೆ ನೀಡಬಹುದು. ಉದಾಹರಣೆಗೆ, ಕೆಲವು ಕನಸುಗಳು ಸಂಪತ್ತು, ಸಮೃದ್ಧಿ, ಸಂತೋಷ ಅಥವಾ ಯಶಸ್ಸನ್ನು ಸೂಚಿಸಿದರೆ, ಇನ್ನೂ ಕೆಲವು ಕನಸುಗಳು ಅಪಾಯ, ಕಷ್ಟಗಳು ಅಥವಾ ನಷ್ಟವನ್ನು ಸೂಚಿಸಬಹುದು. ಕನಸು ಕಂಡ ಸಮಯಕ್ಕೂ ಜ್ಯೋತಿಷ್ಯದಲ್ಲಿ ಮಹತ್ವವಿದೆ. ಉದಾಹರಣೆಗೆ, ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಮುಂಜಾನೆ 3ರಿಂದ 5 ಗಂಟೆಯ ನಡುವೆ ಕಂಡ ಕನಸುಗಳು ನನಸಾಗುವ ಸಾಧ್ಯತೆ ಹೆಚ್ಚು ಎಂದು ನಂಬಲಾಗಿದೆ. ಕನಸಿನಲ್ಲಿ ಕಾಣುವ ಪ್ರತಿಯೊಂದು ವಸ್ತು, ವ್ಯಕ್ತಿ, ಪ್ರಾಣಿ ಅಥವಾ ಘಟನೆಗೂ ಒಂದು ನಿರ್ದಿಷ್ಟ ಅರ್ಥವಿರುತ್ತದೆ. ಹಾಗಾದರೆ ಯಾವ ಯಾವ ಕನಸು ಬಿದ್ದರೆ ಏನು ಅರ್ಥ ಎಂದು ತಿಳಿಯೋಣ ಬನ್ನಿ ಸ್ನೇಹಿತರೆ. 1. ದೇವಸ್ಥಾನ ಕನಸಿನಲ್ಲಿ ಕಂಡರೆ ಶುಭಕಾಲ ಬರುತ್ತಿದೆ ಎಂದರ್ಥ. 2. ಶುದ್ಧವಾದ ನೀರು ಕಂಡರೆ ಅದೃಷ್ಟ ಶುರುವಾಗುತ್ತಿದೆ ಎಂದರ್ಥ. 3. ಕುಂಕುಮವನ್ನು ನೋಡಿದ ಹಾಗೆ ಕನಸು ಬಿದ್ದರೆ ಅದೃಷ್ಟ, ಕೀರ್ತಿ. 4. ಅಡುಗೆ ಮನೆ ಕನಸಿನಲ್ಲಿ ಕಂಡರೆ ಭೋಜನ ಪ್ರಾಪ್ತಿ, ಸಾಲದಿಂದ ವಿಮುಕ್ತಿ. 5. ಅಶುದ್ಧವಾದ ನೀರು ಕಂಡರೆ ಕೆಟ್ಟ ಸುದ್ದಿ, ನಷ್ಟ, ದುಃಖ. 6. ನಿಧಿಯನ್ನು ಕನಸಲ್ಲಿ ಕಂಡರೆ ಸಂಪತ್ತು ನಿಮ್ಮ ಸ್ವಂತ. 7. ಗಂಧವನ್ನು ಕನಸಿನಲ್ಲಿ ಕಂಡರೆ ಶುಭ ಸಂಕೇತ. 8. ಕನಸಿನಲ್ಲಿ ಬಾಳ ಸಂಗಾತಿಯ ಜೊತೆ ಸಂಭೋಗ ಮಾಡುವಂತೆ ಕನಸು ಕಂಡರೆ ಇದನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಯಾವುದೇ ಓರ್ವ ವ್ಯಕ್ತಿ ತನ್ನ ಕನಸಿನಲ್ಲಿ ತನ್ನನ್ನು ತಾನು ತನ್ನ ಬಾಳ ಸಂಗಾತಿಯ ಜೊತೆ ಸಂಭೋಗ ಮಾಡುವುದನ್ನು ಕಂಡರೆ ಇದಕ್ಕೆ ಎರಡು ವಿಭಿನ್ನ ಅರ್ಥಗಳಿವೆ ಎಂದು ಹೇಳುತ್ತಾರೆ. ಅದೇನೆಂದರೆ, ನಿಮ್ಮ ಸಂಬಂಧ ತುಂಬ ಗಟ್ಟಿಯಾಗಿದೆ ಮತ್ತು ಮುಂದಿನ ನಿಮ್ಮ ದಾಂಪತ್ಯ ಜೀವನ ಕೂಡ ಸುಖದಿಂದ ಕೂಡಿರಲಿದೆ ಎಂದರ್ಥ. ಸ್ನೇಹಿತರೆ, ಪೂರ್ತಿ ಮಾಹಿತಿ ತಿಳಿಯುವ ಮುನ್ನ ನಮ್ಮ ವಿವರ್ಸ್ ಲೋಕ ಚಾನಲ್ಗೆ ನಿಮ್ಮ ಬೆಂಬಲವಿರಲಿ.
ಪೂರ್ತಿ ಮಾಹಿತಿ ತಿಳಿಯುವ ಮೊದಲು ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ವಿವರ್ಸ್ ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಎಂದು ಬರೆಯಿರಿ. ಅಸ್ತು ದೇವತೆಗಳು ತಥಾಸ್ತು ಎನ್ನುತ್ತಾರೆ. 9. ಹಣದ ನೋಟು ಕನಸಲ್ಲಿ ಕಂಡರೆ ದುಡ್ಡು ಸಿಗಲಿದೆ. 10. ಚಿಲ್ಲರೆ ಕನಸಲ್ಲಿ ಕಂಡರೆ ಖರ್ಚು. 11. ದೀಪವನ್ನು ಕನಸಿನಲ್ಲಿ ನೋಡಿದರೆ ಸಮೃದ್ಧಿ ಹೆಚ್ಚುತ್ತದೆ. 12. ತಳಪಾಯ ಕನಸಿನಲ್ಲಿ ಕಂಡರೆ ಗೌರವ ಹೆಚ್ಚುತ್ತದೆ. 13. ಹೂವುಗಳು ಕನಸಲ್ಲಿ ಕಂಡರೆ ಒಳ್ಳೆಯ ಆರೋಗ್ಯ. 14. ಪುಸ್ತಕಗಳು ಕನಸಿನಲ್ಲಿ ಕಂಡರೆ ಮಾನಸಿಕ ಅರಿವು. 15. ಆಯುಧಗಳು ಕನಸಿನಲ್ಲಿ ಕಂಡರೆ ನಿಂತು ಹೋದ ಕೆಲಸಗಳು ಪೂರ್ತಿಯಾಗುತ್ತವೆ ಎಂದರ್ಥ. 16. ಕುದುರೆಯ ಮೇಲೆ ಸವಾರಿ ಮಾಡಿದ ಹಾಗೆ ಕಂಡರೆ ಕೆಲಸದಲ್ಲಿ ವಿಜಯ. 17. ಕನ್ನಡಿ ಕನಸಿನಲ್ಲಿ ಕಂಡರೆ ಆಸೆ ಪೂರೈಸುತ್ತದೆ. 18. ಸಂಖ್ಯೆಗಳು ಕನಸಿನಲ್ಲಿ ಕಂಡರೆ ಲಾಟರಿ ಸಂಪಾದನೆ. 19. ಕನಸಿನಲ್ಲಿ ಕಾಗೆ ಕಂಡರೆ ಎಚ್ಚರಿಕೆಯ ಸೂಚನೆ. 20. ಕನಸಿನಲ್ಲಿ ಚಿನ್ನ ಕಂಡರೆ ಮುಂದೆ ದೊಡ್ಡ ಖರ್ಚುಗಳು ಬರಲಿದೆ ಎಂದರ್ಥ. 21. ಕನಸಿನಲ್ಲಿ ನೀರು ತುಂಬಿದ ಬಾವಿಯನ್ನು ಕಂಡರೆ ಜೀವನದಲ್ಲಿ ಸಾಕಷ್ಟು ಹಣ ಮತ್ತು ಯಶಸ್ಸನ್ನು ಸಾಧಿಸುತ್ತೀರಿ. 22. ಮನೆ ಕಟ್ಟುತ್ತಿರುವಂತೆ ಕನಸು ಬಿದ್ದರೆ ಶುಭವೆಂದು ಪರಿಗಣಿಸಲಾಗಿದೆ. 23. ಕನಸಿನಲ್ಲಿ ವಾಹನಗಳು ಕಂಡರೆ ಪ್ರಯಾಣದ ಸೂಚನೆ. 24. ಸ್ಮಶಾನ ಬಂದರೆ ಶಿವನನ್ನು ಪೂಜಿಸಿ. 25. ಹೂವುಗಳು ಬಂದರೆ ವಿಷ್ಣುವನ್ನು ಪೂಜಿಸಿ. 26. ಹಸು ಎಮ್ಮೆಗಳು ಬಂದರೆ ದೇವಿಯನ್ನು ಪೂಜಿಸಿ. 27. ಕಾಗೆಗಳು ಬಂದರೆ ಪಿತೃಕಾರ್ಯ ಸರಿಯಾಗಿ ಮಾಡಿ. 28. ಗಿಣಿಗಳು ಬಂದರೆ ನಿಮ್ಮ ಜಾತಕವನ್ನು ಪರಿಶೀಲಿಸಿರಿ. 29. ಬೆಟ್ಟ ಗುಡ್ಡ ಬಂದರೆ ನರಸಿಂಹದೇವರನ್ನು ಪೂಜಿಸಿ. 30. ಹಣದ ನೋಟು ಕನಸಿನಲ್ಲಿ ಕಂಡರೆ ದುಡ್ಡು ಸಿಗಲಿದೆ. 31. ಚಿಲ್ಲರೆ ಕನಸಿನಲ್ಲಿ ಕಂಡರೆ ಖರ್ಚು. 32. ಕನ್ನಡಿ ಕನಸಿನಲ್ಲಿ ಕಂಡರೆ ನಿಮ್ಮ ಆಸೆ ಪೂರೈಸುತ್ತದೆ. 33. ಕನಸಿನಲ್ಲಿ ವಾಹನಗಳು ಕಂಡರೆ ಪ್ರಯಾಣದ ಸೂಚನೆ. ಜ್ಯೋತಿಷ್ಯದಲ್ಲಿ ಕನಸುಗಳನ್ನು ವಿಶ್ಲೇಷಿಸುವ ಮೂಲಕ ವ್ಯಕ್ತಿಯ ಆಂತರಿಕ ಆಸೆಗಳು, ಭಯಗಳು ಮತ್ತು ಭವಿಷ್ಯದ ಸವಾಲುಗಳ ಬಗ್ಗೆ ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ.
ಕನಸು ನೀಡುವ ಸಂದೇಶಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಮಾಡಿಕೊಳ್ಳಬಹುದು ಮತ್ತು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು ಎಂದು ನಂಬಲಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.